ಬೇಕಾ ಬೇಡವಾ? ಒಂದು ವೇಳೆ ಮಾಡೋದಿದ್ರೆ ಆ ಮಾರ್ಕಿಂಗ್ ಜಾಗ ಏನು ಮಾಡಿದ್ದಾರೆ ಅಲ್ಲಿ ಮಾತ್ರ ಮಣ್ಣಗಿಯುವಂತ ಕಾರ್ಯ ಆಗ್ಬೇಕಾ ಅಥವಾ ಅದರ ಸುತ್ತಮುತ್ತ ಮಾಡಬೇಕಾ? ಈಗ ಅಲ್ಲಿ ಒಂದು ವೇಳೆ ಹದಿಮೂರನೇ ಪಾಯಿಂಟ್ ಅಲ್ಲಿ ಏನೂ ಸಿಗ್ಲಿಲ್ಲ ಅಂತ ಅಂದ್ರೆ ಮುಂದೆ ಏನ್ ಮಾಡಬೇಕು, ತನಿಖೆ ಹೇಗೆ ನಡಿಬೇಕು? ಆಮೇಲೆ ಇಲ್ಲಿವರೆಗೂ ಕೂಡ ಏನೆಲ್ಲ ಆಗಿದೆ, ಯಾಕಂತಂದ್ರೆ ಒಂದನೇ ಪಾಯಿಂಟ್ ಇಂದ ಹನ್ನೆರಡನೇ ಪಾಯಿಂಟ್ ವರೆಗೂ ಕೂಡ ಉತ್ಖನನ ಕಾರ್ಯ ಮುಕ್ತಾಯ ಆಗಿದೆ. ಅದರಲ್ಲಿ ಎರಡು ಜಾಗ ಹೊರತುಪಡಿಸಿದ್ರೆ ಇನ್ನೆಲ್ಲೂ ಕೂಡ ಅವಶೇಷಗಳು ಪತ್ತೆ ಆಗಿಲ್ಲ, ಅಸ್ಥಿಪಂಜರಗಳು ಸಿಕ್ಕಿಲ್ಲ. ಹಾಗಾಗಿ ಹದಿಮೂರನೇ ಪಾಯಿಂಟ್ ಮುಗಿದ ಮೇಲೆ ಎಗೇನ್ ಆತನನ್ನ ವಿಚಾರಣೆಗೆ ಒಳಪಡಿಸಿ ಮತ್ತೇನಾದ್ರೂ ಬೇರೆ ಜಾಗಗಳನ್ನ ಆತ ತೋರಿಸ್ತಾನ, ಆಗ ಅಲ್ಲಿ ಮಣ್ಣಗಿಯುವಂತ ಕೆಲಸ ಆಗತ್ತಾ? ಇದಕ್ಕೆ ಆತ ಏನ್ ಹೇಳ್ತಾನೆ, ಅಧಿಕಾರಿಗಳು ಏನ್ ನಿರ್ಧಾರ ತಗೋತಾರೆ? ಒಂದು ವೇಳೆ ಈಗ ಆ ಪಾಯಿಂಟ್ಗಳೇನು ಮಾರ್ಕ್ ಮಾಡಿದ್ರು ಆ ಪಾಯಿಂಟಲ್ಲಿ ಈಗ ಏನು ಸಿಕ್ಕಿಲ್ಲ, ಸೊ ಹಾಗಾಗಿ ಅದರ ಸುತ್ತಮುತ್ತ ಏನಾದರೂ ಅಗಿಯುವಂಥ ಕೆಲಸ ಆಗತ್ತಾ? ಅದು ಕೂಡ ಮಹತ್ವದ ಮೀಟಿಂಗ್ನಲ್ಲಿ ಚರ್ಚೆ ಆದ ಬಳಿಕ ಗೊತ್ತಾಗತ್ತೆ. ಯಾಕೆ ಅಂತಂದ್ರೆ ಆರಂಭದಲ್ಲಿ ಐದನೇ ಪಾಯಿಂಟ್ವರೆಗೂ ಏನೂ ಸಿಕ್ಕಿರಲಿಲ್ಲ, ಆರನೇ ಪಾಯಿಂಟ್ ಅಲ್ಲಿ ಮಾತ್ರ ಸಿಕ್ಕಿದೆ, ಉಳಿದಂತೆ ಇನ್ನೊಂದು ಪಾಯಿಂಟ್ ಅಲ್ಲಿ ಸಿಕ್ಕಿದೆ. ಎಸ್ ಐ ಟಿ ಅಧಿಕಾರಿಗಳಿಗೆ ಸವಾಲಾಗಿದೆಯಾ ಹಾಗಾದ್ರೆ ಹದಿಮೂರನೇ ಪಾಯಿಂಟ್? ಏಕಾಏಕಿ ಪ್ಲಾನ್ ಅನ್ನ ಎಸ್ ಐ ಟಿ ಅಧಿಕಾರಿಗಳು ಬದಲಾವಣೆ ಮಾಡುವಂತ ಸಾಧ್ಯತೆ ದಟ್ಟವಾಗಿದೆ. ವಿದ್ಯುತ್ ಕಂಬ ದೃಶ್ಯದಲ್ಲಿ ನಾವು ಮಾರ್ಕ್ ಮಾಡಿ ನಿಮಗೆ ತೋರಿಸ್ತಾ ಇದ್ವಿ, ಬ್ರಿಡ್ಜ್ ಇದೆ, ವಿದ್ಯುತ್ ಕಂಬ ಇದೆ, ಅದರ ಸಮೀಪನೇ ಹದಿಮೂರನೇ ಪಾಯಿಂಟ್ ಇದೆ. ಈಗ ಅಲ್ಲಿ ಒಂದು ವೇಳೆ ಏನಾದರೂ ಉತ್ಖನನ ಕಾರ್ಯ ಮಾಡಿದ್ರೆ ವಿದ್ಯುತ್ ಕಂಬಕ್ಕೆ ಹಾನಿ ಆಗುತ್ತೆ. ಸೊ ಮುಂದಿನ ಕಾರ್ಯಾಚರಣೆ ಹೇಗೆ ಮಾಡಬೇಕು ಅಂತ ಎಸ್ ಐ ಟಿ ಅಧಿಕಾರಿಗಳು ಚರ್ಚೆಯನ್ನ ಮಾಡ್ತಾ ಇದ್ದಾರೆ ಅನ್ನುವಂಥ ವಿಚಾರ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಪ್ಲಾನ್ ಬೇರೆ ಮಾಡ್ಕೋತಾ ಇದ್ದಾರೆ. ಒಂದು ಕಡೆ ಎಸ್ ಐ ಟಿ ಅಧಿಕಾರಿಗಳಿಗೆ ಇದು ಸವಾಲಾಗಿ ಪರಿಣಮಿಸಿದೆ. ಯಾಕೆ ಅಂತ ಅಂದ್ರೆ ಬ್ರಿಡ್ಜ್ ಇದೆ, ವಿದ್ಯುತ್ ಕಂಬ ಇದೆ, ಅದರ ಸಮೀಪನೇ ಈ ಹದಿಮೂರನೇ ಪಾಯಿಂಟ್ ಇದೆ. ವಿಡಿಯೋ ತೋರಿಸ್ತಾ ಇದೀವಿ ನೋಡಿ, ಹದಿಮೂರನೇ ಪಾಯಿಂಟ್ ಅಂತ ಅಧಿಕಾರಿಗಳು ಮಾರ್ಕ್ ಮಾಡಿರುವಂತ ಜಾಗ ಅದರ ಪಕ್ಕದಲ್ಲೇನೆ ಇದೆ ನೋಡಿ ಕಂಬಗಳು. ಈಗ ಅಲ್ಲಿ ಏನಾದರೂ ಉತ್ಖನನ ಕಾರ್ಯ ಮಾಡಬೇಕು ಅಂತ ಏನಾದರೂ ಅಧಿಕಾರಿಗಳು ಮುಂದಾದಂತ ಸಂದರ್ಭದಲ್ಲಿ ವಿದ್ಯುತ್ ಕಂಬಕ್ಕೆ ಹಾನಿಯಾಗುವಂತ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಈಗ ಹದಿಮೂರನೇ ಪಾಯಿಂಟ್ನ ವಿಚಾರವಾಗಿ ಅಧಿಕಾರಿಗಳು ತಮ್ಮ ನಿರ್ಧಾರವನ್ನ ಚೇಂಜ್ ಮಾಡ್ತಾರೆ. ಪ್ಲಾನ್ ಅಲ್ಲಿ ಒಂದಷ್ಟು ಬದಲಾವಣೆ ಆಗುವಂತ ಸಾಧ್ಯತೆ ದಟ್ಟವಾಗಿದೆ. ಆ ತರ ಬದಲಾವಣೆ ಆದ್ಮೇಲೆ ಮುಂದೆ ಏನು ಮಾಡ್ತಾರೆ ಅಧಿಕಾರಿಗಳು? ಎಗೇನ್ ಈಗ ಮತ್ತೆ ಬೇರೆ ಜಾಗ ಏನಾದರೂ ಮಾರ್ಕ್ ಮಾಡುವಂತ ಕೆಲಸ ಆಗತ್ತಾ, ಅಥವಾ ಇಲ್ಲಿವರೆಗೂ ಏನಾತ ತೋರಿಸಿರೋ ಹದಿಮೂರು ಜಾಗ ಇದೆ, ಹದಿಮೂರು ಜಾಗ ಆದ್ಮೇಲೆ ತನಿಖೆ ಹೇಗೆ ನಡೆಸ್ತಾರೆ, ಇಲ್ಲಿವರೆಗೂ ಏನೆಲ್ಲ ಪತ್ತೆ ಆಗಿದೆ, ಎಲ್ಲೆಲ್ಲಿ ಉತ್ಖನನ ಕಾರ್ಯ ಆಗಿದೆ, ಇದೆಲ್ಲ ಕೂಡ ಮಾಹಿತಿಯನ್ನ ಇವತ್ತಿನ ಮೀಟಿಂಗ್ನಲ್ಲಿ ಎಸ್ ಐ ಟಿಯ ಮುಖ್ಯಸ್ಥರು ಪಡ್ಕೋತಾರೆ. ಅದರ ಜೊತೆಗೆ ಮುಂದಿನ ತನಿಖೆ ಹೇಗೆ ಮಾಡಬೇಕು ಅನ್ನುವಂಥ ಆಯಾಮದಲ್ಲೂ ಕೂಡ ಒಂದಷ್ಟು ಮಾತುಕತೆ ಆಗತ್ತೆ ಅಂತೇಳಿ ಗೊತ್ತಾಗ್ತಾ ಇದೆ. ಹಾಗಾದ್ರೆ ಹದಿಮೂರನೇ ಪಾಯಿಂಟ್ನಲ್ಲಿ ಶೋಧ ಕಾರ್ಯ ನಡೆಯಲ್ವಾ?
ಬೇರೆ ಸ್ಥಳದಲ್ಲಿ ಮಣ್ಣು ಅಗೆಯೋದಕ್ಕೆ ಎಸ್ I T ನಿರ್ಧಾರ ಮಾಡ್ತಾ ಇದೆ ಅನ್ನುವಂಥ ಮೇಲ್ನೋಟಕ್ಕೆ ಮಾಹಿತಿ ಗೊತ್ತಾಗ್ತಾ ಇದೆ. ಅಧಿಕಾರಿಗಳಿಂದ ಇಂಚಿಂಚು ಮಾಹಿತಿಯನ್ನ ಎಸ್ I T ಮುಖ್ಯಸ್ಥರು ಪಡ್ಕೊಳ್ತಾ ಇದ್ದಾರೆ. ಆಪರೇಷನ್ ಅಸ್ಥಿಪಂಜರದ ಬಗ್ಗೆ ಪ್ರಣವ್ ಮೊಹಂತಿ ಅವರು ಚರ್ಚೆ ಮಾಡ್ತಾ ಇದ್ದಾರೆ. ಇಂದಿನ ಕಾರ್ಯಾಚರಣೆ, ಅದರ ಜೊತೆಗೆ ಇಲ್ಲಿವರೆಗೂ ಆಗಿರುವಂಥ ತನಿಖೆ ಬಗ್ಗೆ ಚರ್ಚೆ ಆಗ್ತಾ ಇದೆ. ಹದಿಮೂರನೇ ಪಾಯಿಂಟ್ ಬಹಳ ಕುತೂಹಲ ಕೆರಳಿಸಿದಂಥ ಪಾಯಿಂಟ್ ಅದು. ಆ ಜಾಗದಲ್ಲಿ ಏನಾದರೂ ಸಿಗತ್ತಾ ಸಿಗಲ್ವಾ? ಒಂದು ವೇಳೆ ಸಿಕ್ಕಿದ್ರೆ ತನಿಖೆ ಹೇಗೆ ಹೋಗುತ್ತೆ, ಸಿಗಲಿಲ್ಲ ಅಂತ ಅಂದ್ರೆ ಮುಂದೆ ಏನ್ ಮಾಡ್ತಾರೆ? ನೋಡಿ, ಹತ್ತಾರು ಪ್ರಶ್ನೆಗಳು ಕಾಡ್ತಾ ಇದೆ. ಯಾಕಂತಂದ್ರೆ ಆತ ಇದ್ದಿದ್ದಂತ ಆತನಿಗೆ ಬಹಳ ಆತ್ಮವಿಶ್ವಾಸ ಇತ್ತು, ಕಾನ್ಫಿಡೆನ್ಸ್ ಇತ್ತು. ನೂರಾರು ಶವಗಳನ್ನ ಹೂತಿಟ್ಟಿದ್ದೀನಿ ಅಂತ ಆತ ಮುಂದೆ ಬಂದಿದ್ದ, ಅದನ್ನ ತೋರಿಸ್ತೀನಿ ಅಂತ ಹೇಳಿ ಆತ ಮುಂದೆ ಬಂದಿದ್ದಾನೆ. ಆದರೆ ಎಲ್ಲೂ ಕೂಡ ಒಂದು ಎರಡು ಜಾಗ ಹೊರತುಪಡಿಸಿದ್ರೆ ಇನ್ನೆಲ್ಲೂ ಕೂಡ ಅಸ್ಥಿಪಂಜರಗಳು ಸಿಕ್ಕಿಲ್ಲ. ಈ ವಿಚಾರವಾಗಿಯೂ ಕೂಡ ಇವತ್ತಿನ ಮೀಟಿಂಗ್ನಲ್ಲಿ ಚರ್ಚೆ ಆಗ್ತಾ ಇದೆ. ಹದಿಮೂರನೇ ಪಾಯಿಂಟ್ ಅಲ್ಲಿ ಉತ್ಖನನ ಕಾರ್ಯ ಮಾಡಬೇಕಾ ಬೇಡವಾ, ಅಥವಾ ಮತ್ತೆ ಈಗ ವಿಚಾರಣೆಗೆ ಒಳಪಟ್ಟಂತ ಸಂದರ್ಭದಲ್ಲಿ ಆತನಿಂದ ಮಾಹಿತಿಯನ್ನ ಪಡ್ಕೊಂಡು ಏನ್ ಮಾಡ್ತಾರೆ ಅನ್ನುವಂಥದ್ದು ಸದ್ಯ ಈಗಿರುವಂತ ಕುತೂಹಲ. ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಪ್ರಣವ್ ಮೊಹಂತಿ ಅವರ ನೇತೃತ್ವದಲ್ಲಿ ಮಹತ್ವದ ಚರ್ಚೆ ನಡೀತಾ ಇದೆ. ಆ ಮೀಟಿಂಗ್ ಅಲ್ಲಿ ಗೊತ್ತಾಗುತ್ತೆ. ಬಹುಶಃ ಈಗ ಆಲ್ರೆಡಿ ಇಷ್ಟೊತ್ತಿಗೆ ಸ್ಟಾರ್ಟ್ ಆಗಬೇಕಿತ್ತು. ಯಾಕಂತಂದ್ರೆ ಹೇಳಿ ಕೇಳಿ ಹನ್ನೊಂದು ಗಂಟೆ ಹನ್ನೊಂದುವರೆ ಅಷ್ಟೊತ್ತಿಗೆಲ್ಲ ಆಸ್ ಯೂಶುವಲ್ ಇಷ್ಟು ದಿನ ಏನು ಉತ್ಖನನ ಕಾರ್ಯ ನಡೀತಾ ಇತ್ತು ಅದು ಆಗ್ತಾ ಇತ್ತು. ಬೆಳ್ತಂಗಡಿ ಎಸ್ I T ಕಚೇರಿಗೆ ದೂರುದಾರ ಆಗಮಿಸಿದ್ದಾನೆ. ವಕೀಲರ ಜೊತೆಗೆ ಎಸ್ I T ಕಚೇರಿಗೆ ಅನಾಮಿಕ ವ್ಯಕ್ತಿ ಬಂದಿದ್ದಾರೆ. ಸ್ಪಾಟ್ ನಂಬರ್ ಹದಿಮೂರು ಅಥವಾ ಬೇರೆ ಕಡೆ ಪರಿಶೀಲನೆ ಮಾಡುವಂತ ವಿಚಾರವಾಗಿ ಆತನೊಟ್ಟಿಗೆ ಚರ್ಚೆ ಆಗ್ತಾ ಇದೆ. ಅನಾಮಿಕನ ಜೊತೆ ಅಧಿಕಾರಿಗಳು ಚರ್ಚೆಯನ್ನ ನಡೆಸ್ತಾ ಇದ್ದಾರೆ. ತಲಾಶ್ ಬಗ್ಗೆ ಮಾತುಕತೆ ಆದ ಬಳಿಕವೇ ಸ್ಪಾಟ್ಗೆ ಎಂಟ್ರಿ ಕೊಡ್ತಾರೆ. ಎಸ್ I T ಅಧಿಕಾರಿಗಳ ಜೊತೆ ಮಾಸ್ಕ್ ಮ್ಯಾನ್ ತೆರಳ್ತಾನೆ. ನೋಡಿ, ಈಗ ತಲಾಶ್ ಬಗ್ಗೆ ಏನ್ ಮಾತುಕತೆ ಆಗತ್ತೆ, ಹದಿಮೂರನೇ ಪಾಯಿಂಟಿಗೆ ಹೋಗ್ಬೇಕಾ ಬೇಡವಾ ಅಥವಾ ಬೇರೆ ಜಾಗದಲ್ಲಿ ಏನಾದರೂ ಮಾಡಬೇಕಾ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೊದಲು ಚರ್ಚೆ ಆಗತ್ತೆ. ಆ ಚರ್ಚೆ ಆದ ಬಳಿಕಾನೇ ಆ ಜಾಗಕ್ಕೆ ಹೋಗ್ಬೇಕಾ ಬೇಡವಾ ಅನ್ನುವಂಥದ್ದು ಕೂಡ ಮೀಟಿಂಗ್ ಆದ್ಮೇಲೆ ಗೊತ್ತಾಗತ್ತೆ. ಆತನೊಟ್ಟಿಗೆ ಮಾತುಕತೆ ಆಗತ್ತೆ. ಎಸ್ I T ಅಧಿಕಾರಿಗಳ ಜೊತೆಗೆ ಆಗ ಮಾಸ್ಕ್ ಮ್ಯಾನ್ ಕೂಡ ಹೋಗ್ತಾನೆ. ಈಗ ಹದಿಮೂರನೇ ಪಾಯಿಂಟು ಸದ್ಯ ಎಸ್ I T ಅಧಿಕಾರಿಗಳಿಗೆ ಸವಾಲಾಗಿದೆ. ಕಾರಣ ಇಷ್ಟೇ, ಈಗ ಹದಿಮೂರನೇ ಪಾಯಿಂಟಲ್ಲಿ ಮಾಡಬೇಕಾ ಅಥವಾ ಅದರ ಸುತ್ತಮುತ್ತ ಮಾಡಬೇಕಾ? ಅಲ್ಲಿ ವಿದ್ಯುತ್ ಕಂಬ ಬೇರೆ ಅಡ್ಡ ಇದೆ, ರೋಡ್ ಪಕ್ಕದಲ್ಲೇ ಇರುವಂಥ ಜಾಗ ಅದು, ಜನರು ಓಡಾಟ ಇರುತ್ತೆ. ಈ ಹದಿಮೂರನೇ ಪಾಯಿಂಟ್ ಸದ್ಯ ಈಗ ಅಧಿಕಾರಿಗಳು ಏನು ತೀರ್ಮಾನ ತಗೋತಾರೆ ಅನ್ನುವಂಥದ್ದೇ ಸದ್ಯ ಇರುವಂಥ ಕುತೂಹಲ. ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಮೀಟಿಂಗ್ ಕೂಡ ಆಗ್ತಾ ಇದೆ ಪ್ರಣವ್ ಮೊಹಂತಿ ಅವರ ನೇತೃತ್ವದಲ್ಲಿ. ಯಾಕಂತಂದ್ರೆ ನೋಡಿ, ಯಾವಾಗ ಐದನೇ ಪಾಯಿಂಟ್ವರೆಗೂ ಏನೂ ಸಿಕ್ಕಿರಲಿಲ್ಲ, ಆಗ ಬೇರೆ ಬೇರೆ ಆಯಾಮದಲ್ಲೂ ಕೂಡ ಒಂದಷ್ಟು ಟೀಕೆಗಳು, ಚರ್ಚೆಗಳು ನಡೀತಾ ಇತ್ತು. ಇನ್ಫ್ಯಾಕ್ಟ್ ಸೋಷಿಯಲ್ ಮೀಡಿಯಾಗಳಲ್ಲೂ ಕೂಡ ಆತ ಸುಳ್ಳು ಹೇಳ್ತಾ ಇದ್ದಾನೆ ಅಥವಾ ಅಧಿಕಾರಿಗಳ ದಿಕ್ಕು ತಪ್ಪಿಸ್ತಾ ಇದ್ದಾನೆ, ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾ ಇದ್ದಾನೆ, ಇಲ್ಲ ಅಂತಂದರೆ ಆತ ಹೇಳಿರುವಂಥ ಪ್ರಕಾರವಾಗಿ ನೂರಾರು ಶವಗಳಲ್ಲಿ ಅಟ್ಲೀಸ್ಟ್ ಒಂದು ನಾಲ್ಕೈದಾದರೂ ಸಿಗಬೇಕಿತ್ತು, ಅದ್ಯಾವುದೂ ಸಿಕ್ಕೇ ಇಲ್ಲ. ಸೊ ಹಾಗಾಗಿ ಎಗೇನ್ ಈಗ ಎಸ್ ಐ ಟಿ ಅಧಿಕಾರಿಗಳು ಏನು ಮಾಡ್ತಾರೆ? ಇದೆಲ್ಲದರ ನಡುವೆ ಮತ್ತೊಬ್ಬ ವ್ಯಕ್ತಿ ಬೇರೆ ಬಂದಿದ್ದಾನೆ, ಬಾಲಕಿಯ ಮೃತದೇಹದ ವಿಚಾರವಾಗಿ ಆತ ದೂರು ಕೂಡ ಕೊಟ್ಟಿದ್ದಾನೆ. ಆತನಿಗೂ ಕೂಡ ನೋಟಿಸನ್ನು ಕೊಟ್ಟು ವಿಚಾರಣೆ ಕರೆಯುವಂಥ ಕೆಲಸ ಆಗುತ್ತೆ. ಅನಾಮಿಕನ ಆರೋಪದ ಮಧ್ಯೆ ಮತ್ತೊಂದು ಕಂಪ್ಲೇಂಟ್ ದಾಖಲಾಗಿದೆ. ಬಾಲಕಿಯ ಅಸಹಜ ಸಾವಿನ ಬಗ್ಗೆ ಈಗಾಗಲೇ ಎಸ್ ಐ ಟಿಗೆ ದೂರು ಕೊಡಲಾಗಿದೆ. ಯಾವುದೇ ಕ್ಷಣದಲ್ಲಿ ಬೇಕಾದರೂ ದೂರುದಾರನಿಗೆ ಎಸ್ ಐ ಟಿ ನೋಟಿಸ್ ಅನ್ನ ಕೊಡುತ್ತೆ, ವಿಚಾರಣೆಗೆ ಬನ್ನಿ ಅಂತ. ಬಾಲಕಿ ಸಾವಿನ ಆರೋಪದ ಬಗ್ಗೆ ಮಾಹಿತಿ ಸಂಗ್ರಹ ಮಾಡುವಂತ ಸಾಧ್ಯತೆ ಇದೆ. ನೋಟಿಸ್ ನೀಡಿ ವಿಚಾರಣೆಗೆ ಕರೀತಾರೆ ಅಧಿಕಾರಿಗಳು. ಕೇವಲ ಅದೊಂದೇ ಸ್ಪಾಟ ಅಂದ್ರೆ ಅದೊಂದೇ ಬಾಲಕಿ ಮೃತದೇಹದ ಮಾತ್ರನಾ, ಅದನ್ನು ಹೊರತುಪಡಿಸಿ ಬೇರೆ ಏನಾದರೂ ವಿಚಾರ ಆತನಿಗೆ ಗೊತ್ತಿದೆಯಾ? ಆ ಆಯಾಮದಲ್ಲೂ ಕೂಡ ಆತನನ್ನ ಅಧಿಕಾರಿಗಳು ಪ್ರಶ್ನೆ ಮಾಡ್ತಾರೆ, ಮಾಹಿತಿಯನ್ನ ಸಂಗ್ರಹ ಮಾಡುವಂತ ಕೆಲಸ ಮಾಡ್ತಾರೆ. ಮೊದಲಿಗೆ ಈಗ ಯಾವುದೇ ಕ್ಷಣದಲ್ಲಿ ಬೇಕಾದರೂ ಆತನಿಗೆ ನೋಟಿಸ್ ಹೋಗುತ್ತೆ. ನೋಟಿಸ್ ಹೋದಂಥ ಸಂದರ್ಭದಲ್ಲಿ ಆತ ವಿಚಾರಣೆಗೆ ಬರ್ತಾನೆ. ಜಯಂತ ಶೆಟ್ಟಿ ಅವರು ಹೇಳ್ಕೊಂಡಿರುವಂಥ ಪ್ರಕಾರ ಧರ್ಮಸ್ಥಳದಲ್ಲಿ ಅನೇಕ ಕೊಲೆಗಳು ನಡೆದಿದೆ. ಅದರಲ್ಲಿ ನಾನೇ ಹದಿನೈದು ವರ್ಷಗಳ ಹಿಂದೆ ಬಾಲಕಿಯ ಮೃತದೇಹ ಒಂದು ವಾರದ ಗಟ್ಟಲೆ ಹಾಗೇ ಇತ್ತು, ಪೊಲೀಸರ ಗಮನಕ್ಕೂ ಹೋಗಿಲ್ಲ. ಪೊಲೀಸರಿಗೆ ಮಾಹಿತಿ ಕೊಡಬೇಕು. ನೋಡಿ, ಯಾವುದೇ ಒಂದು ಮೃತದೇಹ ಸಿಕ್ತು ಅಂತ ಅಂದ್ರೆ, ಅನಾಮಿಕ ಶವಗಳು ಪತ್ತೆ ಆಯಿತು ಅಂತ ಅಂದ್ರೆ ಸಂಬಂಧಪಟ್ಟಂತ ಪೊಲೀಸ್ ಠಾಣೆಗೆ ಮಾಹಿತಿ ಹೋಗಲೇಬೇಕು, ಅವ್ರ ಗಮನಕ್ಕೆ ಬರಲೇಬೇಕು. ಅವ್ರ ಗಮನಕ್ಕೆ ಬಂದಾದ ನಂತರದಲ್ಲಿ ಅದು ಮಣ್ಣು ಮಾಡಬೇಕು, ಏನು ಮಾಡಬೇಕು ಅದನ್ನು ರಿಜಿಸ್ಟರ್ ಮಾಡ್ಕೊಂಡು ಆ ನಂತರದಲ್ಲಿ ಆ ಕೆಲಸ ಮಾಡ್ತಾರೆ. ದೂರುದಾರನ ಪರ ಆರು ಜನ ಸ್ಥಳೀಯರು ಕೂಡ ಬಂದಿದ್ದಾರೆ. ಇವತ್ತು ಎಸ್ ಐ ಟಿ ಮುಂದೆ ಆರು ಜನ ಸ್ಥಳೀಯರು ಕೂಡ ಬರ್ತಾರೆ. ಶವಗಳನ್ನ ಹೂತು ಹಾಕಿದ್ದನ್ನ ನೋಡಿದ್ದಾಗಿ ಅವರೆಲ್ಲರೂ ಸಾಕ್ಷಿ ಹೇಳ್ತಾರೆ. ಎಸ್ ಐ ಟಿ ಮುಂದೆ ಹಾಜರಾಗಿ ಸಾಕ್ಷಿ ಹೇಳುವಂತ ಸಾಧ್ಯತೆ ಇದೆ. ಪ್ರಕರಣದ ತನಿಖೆ ಮತ್ತೊಂದು ಹಂತಕ್ಕೆ ಹೋಗುತ್ತೆ. ಸಹಜವಾಗಿ ನೋಡಿ, ಈಗ ಒಬ್ಬ ವ್ಯಕ್ತಿ ಮಾತ್ರ, ಮಾಸ್ಕ್ ಮ್ಯಾನ್ ಮಾತ್ರ ಬಂದಿದ್ದ, ಆತ ಮಾತ್ರ ಬಂದು ಈ ವಿಚಾರ ಹೇಳಿದ್ದ. ಅದಾದ್ಮೇಲೆ ಈಗ ಈ ವ್ಯಕ್ತಿ ಜೊತೆಗೆ ಆರು ಜನ ಸ್ಥಳೀಯರು ಕೂಡ ಬರ್ತಾರೆ, ಅವರು ಕೂಡ ಸಾಕ್ಷಿ ಹೇಳುವಂತ ನಿರೀಕ್ಷೆ ಇದೆ. ಒಂದು ವೇಳೆ ಅದೇ ತರ ಏನಾದರೂ ಬೆಳವಣಿಗೆ ಆಗಿದ್ದೆ ಆದಲ್ಲಿ ಅದರ ತನಿಖೆ ಹೇಗೆ ನಡೆಯುತ್ತೆ? ಆಮೇಲೆ ಇಲ್ಲಿರುವಂಥದ್ದು ಒಂದೆರಡು ಪ್ರಶ್ನೆ ನೋಡಿ. ಯಾಕೆ ಅಂತಂದ್ರೆ ಕೇವಲ ಅದು ಒಂದೇ ವಿಚಾರನ, ಅದನ್ನು ಹೊರತುಪಡಿಸಿ ಬೇರೆ ಯಾವುದಾದ್ರೂ ಶವಗಳನ್ನ ಹೂತಿರೋ ಜಾಗವನ್ನ ಆತ ನೋಡಿದಾನ? ಧರ್ಮಸ್ಥಳದಲ್ಲಿ ಈ ತರ ಕೊಲೆಗಳಾಗಿದೆ ಅಂತ ಯಾವ ಆಧಾರದ ಮೇಲೆ ಆ ವ್ಯಕ್ತಿ ಹೇಳ್ತಾ ಇದ್ದಾನೆ? ಅದಕ್ಕೆ ಸಂಬಂಧಪಟ್ಟಂತ ಸಾಕ್ಷಿಗಳೇನಾದರೂ ಆತನ ಹತ್ರ ಇದೆಯಾ? ಯಾವ ಸಂದರ್ಭದಲ್ಲಿ, ಯಾವ ದಿನಾಂಕ, ಯಾವ ಟೈಮು, ಆಮೇಲೆ ಯಾರ್ಯಾರನ್ನ ಹೂತಿದ್ದಾರೆ, ಈ ಎಲ್ಲ ವಿಚಾರಗಳನ್ನು ಕೂಡ ಆತನಿಗೆ ನೋಟಿಸ್ ಕೊಟ್ಟು ವಿಚಾರಣೆಗೆ ಕರೆದಂಥ ಸಂದರ್ಭದಲ್ಲಿ ಎಸ್ I T ಅಧಿಕಾರಿಗಳು ಮಾಹಿತಿಯನ್ನ ಪಡ್ಕೋತಾರೆ. ಉತ್ತರ ಕಾಶಿಯಲ್ಲಿ ನಿನ್ನೆ ಸಂಭವಿಸಿದ ಭೀಕರ ಮೇಘ ಸ್ಫೋಟದ ಒಂದೊಂದು ದೃಶ್ಯ ಕೂಡ ಅತ್ಯಂತ ಘನಘೋರವಾಗಿದೆ. ಪ್ರವಾಹಕ್ಕೆ ಮನೆಗಳು ನಾಶವಾಗಿದ್ದು ರಸ್ತೆಗಳೆಲ್ಲ ಕೊಚ್ಕೊಂಡು ಹೋಗಿದೆ. ಐದು ಜನ ಸಾವನ್ನಪ್ಪಿದ್ದಾರೆ. ಪ್ರವಾಹದಲ್ಲಿ ನೂರಾರು ಜನರು ನಾಪತ್ತೆಯಾಗಿದ್ದಾರೆ. ಮನೆಗಳು, ಹೋಟೆಲ್ಗಳು, ಹೋಮ್ ಸ್ಟೇಗಳು ಎಲ್ಲವೂ ಕೂಡ ಕೊಚ್ಕೊಂಡು ಹೋಗಿದೆ. ಉತ್ತರ ಕಾಶಿಯ ಧರಾಲಿ ಗ್ರಾಮದಲ್ಲಿ ಸದ್ಯ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿದೆ. ನಿರಂತರ ಗುಡ್ಡ ಕುಸಿತಾ ಇದೆ, ಕಾರ್ಯಾಚರಣೆಗೆ ಅಡ್ಡಿಪಡಿಸ್ತಾ ಇದೆ. ಕಾಣೆಯಾದವರ ಹುಡುಕಾಟಕ್ಕೆ ಪದೇ ಪದೇ ಮಳೆ ಕೂಡ ಅಡ್ಡಿಪಡಿಸ್ತಾ ಇದೆ. ಎಸ್ ಡಿ ಆರ್ ಎಫ್ ಸೇನೆಯಿಂದ ರಕ್ಷಣಾ ಕಾರ್ಯಾಚರಣೆ ಮುಂದುವರೆದಿದೆ. ಒಂದು ಕಡೆ ನೂರಾರು ಮಂದಿ ಕಾಣೆಯಾಗಿದ್ದಾರೆ. ಒಂದೊಂದು ದೃಶ್ಯಗಳು ಕೂಡ ನಿಜಕ್ಕೂ ಘನಘೋರವಾಗಿದೆ. ಎಲ್ಲ ದೃಶ್ಯಗಳು ತೋರಿಸ್ತಾ ಇದ್ದೀವಿ. ಅದರಲ್ಲಿ ಪುಷ್ಕರ್ ಸಿಂಗ್ ಧಾಮಿ ಅವರು ವೈಮಾನಿಕ ಸಮೀಕ್ಷೆ ನಡೆಸ್ತಾ ಇರುವಂತಹ ಸಂದರ್ಭ, ಪ್ರವಾಹ, ಭೂಕುಸಿತ, ಆಮೇಲೆ ತಡೆಗೋಡೆ ಕುಸಿದಿರುವಂಥದ್ದು, ಸಂಪೂರ್ಣವಾಗಿ ಜಲಮಯ. ಕಾರೊಂದು ಪ್ರವಾಹದಲ್ಲಿ ಕೊಚ್ಕೊಂಡು ಹೋಗ್ತಾ ಇದೆ ನೋಡಿ. ಕಟ್ಟಡಗಳೆಲ್ಲವೂ ಕೂಡ ಸರ್ವನಾಶ ಆಗಿದೆ. ಮನೆಗಳಿದೆ, ಹೋಟೆಲ್ಗಳಿದೆ, ಹೋಮ್ ಸ್ಟೇಗಳಿದೆ. ಮತ್ತೊಂದು ಕಡೆ ಮಳೆ ಕೂಡ, ಮಳೆರಾಯ ಕೂಡ ಅಡ್ಡಿಪಡಿಸ್ತಾ ಇದ್ದಾನೆ. ಎಸ್ ಡಿ ಆರ್ ಎಫ್ ಮತ್ತೆ ಸೇನೆಯಿಂದ ಏನು ರಕ್ಷಣಾ ಕಾರ್ಯಾಚರಣೆ ನಡೀತಾ ಇದೆ, ಕಾಣೆಯಾಗಿರುವಂಥ ಎಲ್ರಿಗೂ ಕೂಡ ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ಅದಕ್ಕೆ ಒಂದು ಕಡೆ ಮಳೆ ಅಡ್ಡಿ, ಮತ್ತೊಂದು ಕಡೆ ಗುಡ್ಡ ಕುಸಿತಾ ಇರುವಂಥದ್ದು. ಆಮೇಲೆ ಈಗ ಸ್ಥಳದಲ್ಲೇ ಮುಕ್ಕಾಂ ಹೂಡಿದ್ದಾರೆ ಎಸ್ ಡಿ ಆರ್ ಎಫ್ ಎಲ್ಲರೂ ಕೂಡ. ಅಲ್ಲಿ ಈಗ ಪರಿಸ್ಥಿತಿ ಹೇಗಿದೆ ಅಂತೇಳಿ ಮಾಹಿತಿಯನ್ನು ಪಡ್ಕೋತಾ ಇದ್ದಾರೆ ಸಿ ಎಂ ಪುಷ್ಕರ್ ಸಿಂಗ್ ಧಾಮಿ ಅವರು. ಒಂದ್ ಕಡೆ ವೈಮಾನಿಕ ಸಮೀಕ್ಷೆಯನ್ನು ನಡೆಸಿದ್ದಾರೆ ಪುಷ್ಕರ್ ಸಿಂಗ್ ಧಾಮಿ. ರಕ್ಷಣಾ ತಂಡಗಳಿಂದ ಕಾರ್ಯಾಚರಣೆ ಮುಂದುವರೆದಿದೆ. ದುರಂತ ಸ್ಥಳವನ್ನ ವೀಕ್ಷಿಸಿ ಮಾಹಿತಿಯನ್ನ ಪಡ್ಕೊಳ್ಳುವಂತ ಕೆಲಸವನ್ನ ಪುಷ್ಕರ್ ಸಿಂಗ್ ಧಾಮಿ ಅವರು ಮಾಡಿದ್ದಾರೆ. ರಕ್ಷಣಾ ಕಾರ್ಯಾಚರಣೆ, ಎಷ್ಟು ಜನರನ್ನು ರಕ್ಷಿಸಿದ್ದೀರಿ, ಆಮೇಲೆ ಪರಿಹಾರ ಕಾರ್ಯಗಳು ಏನೇನು ಕೈಗೊಂಡಿದ್ದೀರಿ, ಅದ್ರ ಬಗ್ಗೆ ಮಾಹಿತಿ ಪಡೆದಿದ್ದಾರೆ. ಅದರ ಜೊತೆಗೆ ಸಂತ್ರಸ್ತರಿಗೆ ತ್ವರಿತಗತಿಯಲ್ಲಿ ಪರಿಹಾರವನ್ನ ಕಲ್ಪಿಸಿ ಅಂತ ಸೂಚನೆ ಕೊಟ್ಟಿದ್ದಾರೆ. ಸುಮಾರು ನೂರ ಐವತ್ತು ಜನರನ್ನ ಸುರಕ್ಷಿತ ಸ್ಥಳಗಳಿಗೆ ಕರ್ಕೊಂಡು ಹೋಗುವಂತ ಕೆಲಸ ಆಗಿದೆ, ಸ್ಥಳಾಂತರ ಆಗಿದೆ. ಈಗಾಗಲೇ ಘಟನಾ ಸ್ಥಳಕ್ಕೆ ಮೂರು ಟೀಮ್ಗಳು ಹೋಗಿದೆ. ಎನ್ ಡಿ ಆರ್ ಎಫ್ನ ಡಿ I G ಇದಕ್ಕೆ ಸಂಬಂಧಪಟ್ಟಂತ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಮೂರು ಟೀಮ್ಗಳು ಈಗ ಆಲ್ರೆಡಿ ಸ್ಪಾಟಿಗೆ ಹೋಗಿದೆ, ನಿರಂತರವಾಗಿ ಕಾರ್ಯಾಚರಣೆಯನ್ನು ಮುಂದುವರಿಸಿದೆ. ಒಂದು ಕಡೆ ಸಿಎಂ ಪುಷ್ಕರ್ ಸಿಂಗ್ ಧಾಮಿ ಅವರು ವೈಮಾನಿಕ ಸಮೀಕ್ಷೆಯನ್ನು ನಡೆಸಿ ಸ್ಥಳ ಪರಿಶೀಲನೆಯನ್ನು ಮಾಡಿ ರಕ್ಷಣಾ ಕಾರ್ಯಾಚರಣೆಯ ವಿಚಾರವಾಗಿ ಪರಿಹಾರದ ಕಾರ್ಯಗಳ ಬಗ್ಗೆ ಎಲ್ಲ ಮಾಹಿತಿಯನ್ನು ಪಡ್ಕೊಂಡು ಆಮೇಲೆ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಪರಿಹಾರವನ್ನು ಕೊಡಿ ಅನ್ನುವಂಥ ಸೂಚನೆಯನ್ನು ಕೂಡ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಸುಮಾರು ನೂರ ಐವತ್ತು ಜನರನ್ನ ಈಗ ಸೇಫ್ ಪ್ಲೇಸ್ಗೆ ಸ್ಥಳಾಂತರ ಮಾಡುವಂಥ ಕಾರ್ಯ ಕೂಡ ಆಗಿದೆ. ಇದೆಲ್ಲದರ ನಡುವೆ ಗುಡ್ಡ ಕುಸಿತಾ ಇದೆ, ಮಳೆ ಬರ್ತಾ ಇದೆ, ಅದು ರಕ್ಷಣಾ ಕಾರ್ಯಾಚರಣೆಗೆ ಸ್ವಲ್ಪ ಅಡ್ಡಿಪಡಿಸ್ತಾ ಇದೆ. ಹರಿದ್ವಾರದಲ್ಲಿ ಭೀಕರ ಮೇಘಸ್ಫೋಟದ ಮಧ್ಯೆ ಭೂಕುಸಿತ ಉಂಟಾಗಿದೆ. ಭೂಕುಸಿತದಿಂದ ಬೈಕ್ನಲ್ಲಿದ್ದಂಥ ಮೂರು ಜನ ಜಸ್ಟ್ ಮಿಸ್ ಆಗಿದ್ದಾರೆ, ಕೂದಲೆಳೆ ಅಂತರದಲ್ಲಿ ಪಾರಾಗಿದ್ದಾರೆ. ರಸ್ತೆಯಲ್ಲಿ ಸವಾರರು ಹೋಗ್ತಾ ಇರುವಂತ ಸಂದರ್ಭದಲ್ಲೇ ಗುಡ್ಡ ಕುಸಿದಿದೆ. ನೋಡಿ, ಜಸ್ಟ್ ಮಿಸ್ ಆಗಿದ್ದಾರೆ ಮೂರು ಜನ. ಬೈಕ್ ಸವಾರರು ಕೂದಲೆಳೆ ಅಂತರದಲ್ಲಿ ಪಾರಾಗಿದ್ದಾರೆ. ಬೈಕ್ನಲ್ಲಿ ಹೋಗ್ತಾ ಇರ್ತಾರೆ, ಆ ಸಂದರ್ಭದಲ್ಲೇನೆ ಭೂಕುಸಿದಿದೆ. ಬೈಕ್ನಲ್ಲಿ ಹೋಗ್ತಾ ಇದ್ದಂತ ಮೂರು ಜನ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ರು ಕೂಡ ಪ್ರಾಣಹಾನಿ ಆಗ್ತಾ ಇತ್ತು. ವಿಜುವಲ್ಸ್ ತೋರಿಸ್ತಾ ಇದೀವಿ ನೋಡಿ, ನಾವು ಮಾರ್ಕ್ ಮಾಡಿ ತೋರಿಸ್ತಾ ಇದೀವಿ ನೋಡಿ. ಜಸ್ಟ್ ಮಿಸ್ಸು, ಸ್ಕಿಡ್ ಆಗಿ ಮೂರು ಜನ ಹೋಗ್ತಾ ಇದ್ದಾರೆ ಬೈಕಲ್ಲಿ. ಮೂರು ಜನ ಕೂಡ ಏನೂ ಒಂದು ಸಣ್ಣ ಪುಟ್ಟ ಗಾಯ ಕೂಡ ಆಗಿಲ್ಲ, ಒಂದು ರೀತಿ ಪವಾಡದ ರೀತಿ ಪಾರಾಗಿದ್ದಾರೆ. ಅವ್ರ ಮೇಲೆ ಬಿದ್ದಿದ್ರೆ ಸಹಜವಾಗಿ ಪ್ರಾಣಹಾನಿ ಆಗ್ತಾ ಇತ್ತು, ಬಟ್ ಜಸ್ಟ್ ಮಿಸ್ಸು. ಅದು ಬೀಳೋ ಟೈಮಿಗೆ ಕರೆಕ್ಟಾಗಿ ಅವರು ಅವಾಯ್ಡ್ ಮಾಡೋದಕ್ಕೂ ಕೂಡ ಆತ ಟ್ರೈ ಮಾಡ್ದ. ಆ ಸಂದರ್ಭದಲ್ಲಿ ಮೂರು ಜನ ಸ್ಕಿಡ್ ಆಗಿ ಬಿದ್ದಿದ್ದಾರೆ. ಒಂದ್ ಕಡೆ ಮಳೆ, ಮೇಘಸ್ಫೋಟದಿಂದಾಗಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿದೆ. ಇದೆಲ್ಲದರ ನಡುವೆ ಭೂಕುಸಿತ ಆಗಿರುವಂಥದ್ದು ಕೂಡ, ಗುಡ್ಡ ಕುಸಿತಿರುವಂಥ ಸಂದರ್ಭ ಅಲ್ಲೇ ಇದ್ದಂಥ ಸಿ ಸಿ ಟಿವಿಯಲ್ಲಿ ರೆಕಾರ್ಡ್ ಆಗಿದೆ. ಮತ್ತಷ್ಟು ಸುದ್ದಿಗಳನ್ನು ನೋಡ್ತಾ ಹೋಗೋಣ ಚಿಕ್ಕ ಬ್ರೇಕ್ನ ನಂತರ.
ಆಗಸ್ಟ್ ಐದರಂದು ಭೂಮಿಗೆ ಎದುರಾಗುತ್ತೆ ಅಪಾಯ, ವಿಜ್ಞಾನಿಗಳೇ ಶಾಕ್. ಭೂಮಿಯ ವೇಗ ದಿಢೀರ್ ಹೆಚ್ಚೋಕೆ ಕಾರಣವೇನು? ಇದರ ಪರಿಣಾಮಗಳೇನು?
ಹಿಂದಿನ ಕಾಲದಲ್ಲಿ ದಿನಕ್ಕೆ ಇದ್ದದ್ದು ಕೇವಲ ಹತ್ತೊಂಬತ್ತು ಗಂಟೆ. ಏನಿದರ ಮರ್ಮ? ಮುಂದಿನ ದಿನಗಳಲ್ಲಿ ಗಡಿಯಾರದಿಂದ ಮಾಯವಾಗ್ತವ ಸೆಕೆಂಡುಗಳು. ಗರಗರ ಭೂಗ್ರಹ ಸಂಜೆ ನಾಲ್ಕು ಇಪ್ಪತ್ತೇಳಕ್ಕೆ.
ಬ್ರೇಕ್ ನಂತರ ಮತ್ತೆ ಸ್ವಾಗತ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇದ್ದಕ್ಕಿದ್ದಂತೆ ದಿಢೀರ್ ಅಂತ ಸಿಟಿ ರೌಂಡ್ಸ್ ಹಾಕ್ತಾ ಇದ್ದಾರೆ. ವಿಕ್ಟೋರಿಯಾ ಆಸ್ಪತ್ರೆಗೆ ಸಿಎಂ ಸಿದ್ದರಾಮಯ್ಯ ಅವರು ಭೇಟಿ ಕೊಟ್ಟಿದ್ದಾರೆ. ದಿಢೀರ್ ಅಂತ ಸಿಟಿ ರೌಂಡ್ಸ್ ಹಾಕಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು. ವಿಕ್ಟೋರಿಯಾ ಆಸ್ಪತ್ರೆಗೆ ಭೇಟಿ ಕೊಟ್ಟಿದ್ದಾರೆ ಅನ್ನುವಂಥ ವಿಚಾರ ಗೊತ್ತಾಗ್ತಾ ಇದೆ. ಟ್ರಾಫಿಕ್ ನಡುವೆಯೂ ಸಿದ್ದರಾಮಯ್ಯ ಅವರು ಸಿಟಿ ರೌಂಡ್ಸ್ ಹಾಕ್ತಾ ಇದ್ದಾರೆ. ಝೀರೋ ಟ್ರಾಫಿಕ್ ಬೇಡ ಅಂತ ಸಿಎಂ ಹೇಳಿದ್ದಾರೆ. ಸಹಜವಾಗಿ ತೊಂದರೆ ಆಗುತ್ತೆ ಝೀರೋ ಟ್ರಾಫಿಕ್ ಮಾಡಿದ್ರೆ, ಹೇಳಿ ಕೇಳಿ. ಎರಡು ಕಡೆ ಟ್ರಾಫಿಕ್ ಸಿಗ್ನಲ್ನಲ್ಲಿ ಸಿಎಂ ಕಾರು ಸಿಲುಕೊಂಡಿದೆ. ಕಾರ್ಪೊರೇಷನ್ ಮಾರ್ಗವಾಗಿ ವಿಕ್ಟೋರಿಯಾ ಆಸ್ಪತ್ರೆಗೆ ಭೇಟಿ ಕೊಟ್ಟಿದ್ದಾರೆ. ಆ ರೂಟಲ್ಲಿ ಹೋಗಿ ಕಾವೇರಿ ನಿವಾಸದಿಂದ ಸಿಎಂ ಸಿದ್ದರಾಮಯ್ಯ ಅವರು ಸಿಟಿ ರೌಂಡ್ಸ್ ಅನ್ನ ಮಾಡಿದ್ದಾರೆ. ಆಮೇಲೆ ಮುಖ್ಯಮಂತ್ರಿಗಳು ಹೋಗುವಂಥ ಸಂದರ್ಭದಲ್ಲಿ ಸಹಜವಾಗಿ ಝೀರೋ ಟ್ರಾಫಿಕ್ ಮಾಡ್ತಾರೆ ಪೊಲೀಸ್ ಅಧಿಕಾರಿಗಳು. ಆದರೆ ಝೀರೋ ಟ್ರಾಫಿಕ್ ಬೇಡ ಅಂತ ಸ್ವತಃ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿರುವಂಥ ಕಾರಣಕ್ಕಾಗಿ ಟ್ರಾಫಿಕ್ ಇದ್ರೂ ಕೂಡ ಸಿಎಂ ಸಿದ್ದರಾಮಯ್ಯ ಅವರು ಸಿಟಿ ರೌಂಡ್ಸ್ ಮಾಡ್ತಾ ಇದ್ದಾರೆ. ಆಮೇಲೆ ಒಂದೆರಡು ಸಿಗ್ನಲಲ್ಲಿ ಕೂಡ ಅವರು ನಿಂತಿದ್ರು ಅಂತೇಳಿ ಗೊತ್ತಾಗ್ತಾ ಇದೆ. ದೃಶ್ಯದಲ್ಲಿ ತೋರಿಸ್ತಾ ಇದೀವಿ ನೋಡಿ ನಾವು. ಟ್ರಾಫಿಕ್ನ ನಡುವೆನೂ ಸಿ ಎಂ ಸಿದ್ದರಾಮಯ್ಯ ಅವರು ಸಿಟಿ ರೌಂಡ್ಸ್ ಹಾಕ್ತಾ ಇರುವಂಥ ಸಂದರ್ಭ ಇದು. ಝೀರೋ ಟ್ರಾಫಿಕ್ ಬೇಡ ಅಂತ ಅವರೇ ಹೇಳಿದ್ದಾರೆ. ಈ ವಿಕ್ಟೋರಿಯಾ ಆಸ್ಪತ್ರೆಗೆ ಹೋಗಿ ಅಲ್ಲಿಗೆ ಹೋಗುವಂಥ ಕಾರಣಕ್ಕಾಗಿ ಝೀರೋ ಟ್ರಾಫಿಕ್ ಇಲ್ಲದೇನೆ ಅವ್ರು ಹೋಗಿದ್ದಾರೆ. ಆಮೇಲೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಗೃಹ ಸಚಿವರು ಇವರೆಲ್ಲ ಓಡಾಡುವಂಥ ಸಂದರ್ಭದಲ್ಲಿ ಝೀರೋ ಟ್ರಾಫಿಕ್ ಮಾಡ್ತಾರೆ, ಆಗ ತೊಂದರೆ ಆಗುತ್ತೆ. ಬಟ್ ಆದರೆ ಝೀರೋ ಟ್ರಾಫಿಕ್ ಬೇಡ ಅಂತ ಮುಖ್ಯಮಂತ್ರಿಗಳು ಹೇಳದಂಥ ಕಾರಣಕ್ಕಾಗಿ ಟ್ರಾಫಿಕ್ನಲ್ಲೇ ಅವರು ಹೋಗಿದ್ದಾರೆ.
ಆಮೇಲೆ ಬೆಂಗಳೂರಲ್ಲಿ ಟ್ರಾಫಿಕ್ ಎಷ್ಟರ ಮಟ್ಟಿಗಿರುತ್ತೆ ಅನ್ನುವಂಥದ್ದು ನಾವು ನೋಡ್ತಾ ಇರ್ತೀವಿ. ಯಾಕಂತಂದರೆ ಎಲ್ಲ ನಾವು ಒಂದು ಸ್ವಲ್ಪ ದೂರಕ್ಕೆ ಹೋಗಬೇಕು ಅಂತಂದ್ರೂ ಭಾಳ ಸಮಯ ಹಿಡಿಯುತ್ತೆ. ಆಮೇಲೆ ಮೊನ್ನೆ ಮೊನ್ನೆ ಎಲ್ಲ ಒಂದು ಸರ್ವೇಲೂ ಕೂಡ ಗೊತ್ತಾಯಿತು, ಮೂರನೇ ಸ್ಥಾನ ನಮ್ಮ ಬೆಂಗಳೂರಿಗೆ ಸಿಕ್ಕಿದೆ ಟ್ರಾಫಿಕ್ನಲ್ಲಿ. ಅತಿ ಹೆಚ್ಚು ಟ್ರಾಫಿಕ್ಕು ಇರುವಂಥದ್ದು ಬೆಂಗಳೂರಲ್ಲಿ, ಅದು ಮೂರನೇ ಸ್ಥಾನ. ಅದರ ಜೊತೆಗೆ ಹೇಳಿ ಕೇಳಿ ಎಲ್ಲರೂ ಕೂಡ ಟ್ರಾಫಿಕ್ನಲ್ಲೇ ಟೈಮ್ ಕಳೀಬೇಕು, ಆ ಥರದ ಪರಿಸ್ಥಿತಿ ಬೆಂಗಳೂರಲ್ಲಿದೆ. ಈ ಥರದ ಟ್ರಾಫಿಕ್ನಲ್ಲಿ ಸಿ ಎಂ ಅವರು ಓಡಾಡಿದ್ದಾರೆ. ಸಾರಿಗೆ ನೌಕರರು ಮುಷ್ಕರದಲ್ಲಿ ಭಾಗಿಯಾಗಿದ್ದಂಥವರಿಗೆ ಬಿಗ್ ಶಾಕ್ ಎದುರಾಗಿದೆ. ನಿನ್ನೆ ನಾಲ್ಕು ನಿಗಮಗಳ ಸಾರಿಗೆ ಸಿಬ್ಬಂದಿ ಮುಷ್ಕರವನ್ನ ನಡೆಸಿದ್ರು. ಪ್ರತಿಭಟನೆ ಬೆಂಬಲಿಸಿದವರ ಮೇಲೆ ಬ್ರಹ್ಮಾಸ್ತ್ರವನ್ನ ಹೂಡುವಂತ ಕೆಲಸ ಆಗ್ತಾ ಇದೆ. ನಿನ್ನೆ ನಾಲ್ಕು ನಿಗಮಗಳ ಸಾರಿಗೆ ಸಿಬ್ಬಂದಿ ಮುಷ್ಕರ ನಡೆಸಿದ್ರು. ಪ್ರತಿಭಟನೆಗೆ ಯಾರೆಲ್ಲ ಬೆಂಬಲ ಕೊಟ್ಟಿದ್ರು ಅವರ ಮೇಲೆ ಬ್ರಹ್ಮಾಸ್ತ್ರ. ಮುಖಂಡರ ಮಾತು ಕೇಳಿದ್ದಕ್ಕೆ ಇದೀಗ ಶಾಕಿಂಗ್ ಮೆಸೇಜ್ ಸಿಕ್ಕಿದೆ ಅವರಿಗೆ. ಮುಷ್ಕರದಲ್ಲಿ ಭಾಗಿಯಾಗಿದ್ದವರಿಗೆ ಶಾಕ್ ಕಾದಿದೆಯಾ ಹಾಗಾದರೆ? ಕೋರ್ಟು ಮಧ್ಯಂತರ ಆದೇಶ ಇದ್ರೂ ಕೂಡ ಸಾರಿಗೆ ಮುಷ್ಕರ ಮಾಡೋದಕ್ಕೆ ಮುಂದಾಗಿದ್ರು. ಜಂಟಿ ಕ್ರಿಯಾ ಸಮಿತಿಯ ಮುಷ್ಕರಕ್ಕೆ ನೌಕರರು ಸಾಥ್ ಕೊಟ್ಟಿದ್ರು. ಸಾರಿಗೆ ಇಲಾಖೆಯ ನಡೆಗೆ ನಿನ್ನೆ ಹೈಕೋರ್ಟ್ ಗರಂ ಆಗಿದೆ. ಯಾಕಂತಂದ್ರೆ ತೊಂದರೆ ಆಗತ್ತೆ, ಬೇಡ, ಒಂದಿನ ಮುಂದೂಡಿ. ಅದೆಲ್ಲ ಆರಂಭದಲ್ಲಿ ಪಿ I L ಸಲ್ಲಿಕೆ ಆದಂಥ ಸಂದರ್ಭದಲ್ಲಿ ವಿಚಾರಣೆ ಆದಾಗ ಈ ಎಲ್ಲ ಸೂಚನೆಗಳನ್ನು ಕೋರ್ಟ್ ಕೊಟ್ಟಿತ್ತು. ಆದರೆ ಅದನ್ನು ಮೀರಿ ನಿನ್ನೆ ನಾಲ್ಕು ನಿಗಮಗಳ ಸಾರಿಗೆ ಸಿಬ್ಬಂದಿ ಏನು ಮುಷ್ಕರಕ್ಕೆ ಬೆಂಬಲ ಕೊಟ್ಟಿದ್ರು ಅವರಿಗೆಲ್ಲ ಇದೀಗ ಶಾಕ್ ಕಾದಿದೆ. ಯಾರೆಲ್ಲ ಮುಷ್ಕರದಲ್ಲಿ ಭಾಗಿಯಾಗಿದ್ರು, ಕೋರ್ಟ್ನ ಮಧ್ಯಂತರ ಆದೇಶ ಇದ್ರೂ ಕೂಡ ಅವರ ಈ ನಡೆ ಸದ್ಯ ಕೋರ್ಟ್ ಗರಂ ಆಗೋದಕ್ಕೆ ಕಾರಣ ಆಗಿದೆ. ಮತ್ತೊಂದು ಕಡೆ ಹೈಕೋರ್ಟ್ ಛೀಮಾರಿ ಬೆನ್ನಲ್ಲೇ ಸರ್ಕಾರ ಎಚ್ಚೆತ್ಕೊಂಡಂತೆ ಕಂಡು ಬರ್ತಾ ಇದೆ. ಸಾರಿಗೆ ಮುಷ್ಕರದ ಎಫೆಕ್ಟು ಒಂದ್ ಕಡೆ ನೌಕರರಿಗೆ ಸಂಕಷ್ಟ ತಪ್ತಾ ಇಲ್ಲ. ಸರ್ಕಾರದಿಂದ ನಾಲ್ಕು ನಿಗಮಗಳ ಎಂಡಿಗೂ ಕೂಡ ನೋಟಿಸ್ ಬಂದಿದೆ ಅನ್ನುವಂಥ ವಿಚಾರ ಗೊತ್ತಾಗ್ತಾ ಇದೆ. ನೌಕರರಿಗೂ ಬಂದಿದೆ ವಜಾ ಮಾಡುವ ಕುರಿತಾದಂಥ ನೋಟಿಸ್ ಇದು. ಸಾವಿರಾರು ಸಾರಿಗೆ ಸಿಬ್ಬಂದಿ ವಿರುದ್ಧ ನೋಟಿಸ್ ಜಾರಿಯಾಗಿದೆ. ಶಿಸ್ತು ಕ್ರಮ ತೆಗೆದುಕೊಳ್ಳೋದಕ್ಕೆ ಇಲಾಖೆ ಮುಂದಾಗಿರುವಂಥದ್ದು ಗೊತ್ತಾಗ್ತಾ ಇದೆ. ರಾಜ್ಯ ಸರ್ಕಾರದಿಂದ ನೌಕರರ ವಜಾ ಗ್ಯಾರಂಟಿ ಸ್ಕೀಮ್ ಸದ್ಯ ಈಗ ನೋಟಿಸ್ ಪಡೆದಂತ ಸಿಬ್ಬಂದಿಗಳು ಕೆಲಸ ಕಳ್ಕೊಳ್ಳುವಂತ ಭೀತಿಯಲ್ಲಿದ್ದಾರೆ. ಸರ್ಕಾರ ಕೊಟ್ಟಿರುವಂತ ನೋಟಿಸ್ ಇದು. ಏನ್ ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಯಾರೆಲ್ಲ ಇದಕ್ಕೆ ಬೆಂಬಲ ಕೊಟ್ಟಿದ್ರು ಪ್ರತಿಭಟನೆಗೆ, ಅವರ ಮೇಲೆ ಬ್ರಹ್ಮಾಸ್ತ್ರವನ್ನ ಹೂಡೋದಕ್ಕೆ ಸದ್ಯ ಸರ್ಕಾರ ಈಗ ಹೈಕೋರ್ಟ್ ಛೀಮಾರಿ ಹಾಕಿದ ಬಳಿಕ ಸರ್ಕಾರ ಎಚ್ಚೆತ್ಕೊಂಡಿದೆ.
ಯಾಕಂತಂದ್ರೆ ಈಗ ಹೇಳಿ ಕೇಳಿ ಪ್ರತಿನಿತ್ಯ ಲಕ್ಷಾಂತರ ಮಂದಿ ಸಾರಿಗೆ ವ್ಯವಸ್ಥೆಯನ್ನೇ ನಂಬಿಕೊಂಡು ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಓಡಾಟವನ್ನು ನಡೆಸ್ತಾರೆ. ಪ್ರಯಾಣಿಕರಿಗೆ ಸಹಜವಾಗಿ ಇದರ ಎಫೆಕ್ಟ್ ತಟ್ಟುತ್ತೆ. ಅದರ ಜೊತೆಗೆ ಸಾರಿಗೆ ನೌಕರರ ಒಂದಷ್ಟು ಬೇಡಿಕೆಗಳೇನಿದೆ ಅದನ್ನೂ ಕೂಡ ಈಡೇರಿಸುವಂಥ ನಿಟ್ಟಿನಲ್ಲಿ ಮೊನ್ನೆ ಎಲ್ಲ ಒಂದು ಸಂಧಾನ ಸಭೆಯನ್ನು ಸಿ ಎಂ ಸಿದ್ದರಾಮಯ್ಯ ಅವರು ನಡೆಸಿದ್ರು. ಆ ಸಂಧಾನ ಸಭೆ ಕೂಡ ಫೇಲ್ ಆಯಿತು. ಹಿಂದೆ ನಡೆದಂಥ ಎರಡು ಮೀಟಿಂಗ್ ಕೂಡ ಅಪೂರ್ಣ ಆಗಿತ್ತು. ಅದೆಲ್ಲದರ ನಡುವೆ ಈಗ ಹೈಕೋರ್ಟ್ ಚೀಮಾರಿ ಹಾಕಿದ ಬೆನ್ನಲ್ಲೇನೆ ಸರ್ಕಾರ ಎಚ್ಚೆತ್ಕೊಂಡು ನೋಟಿಸನ್ನು ಕೊಟ್ಟಿದೆ. ಎಲ್ರಿಗೂ ಕೂಡ ಮುಷ್ಕರದಲ್ಲಿ ಯಾರೆಲ್ಲ ಭಾಗಿಯಾಗಿದ್ರು ಅವರೆಲ್ಲರಿಗೂ ಕೂಡ ಬಿಗ್ ಶಾಕ್ ಎದುರಾಗಿದೆ. ಡಿ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಭೀಕರ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ಗೆ ಬೇಲ್ ಅರ್ಜಿಯ ಲಿಖಿತ ವಾದವನ್ನ ಸಲ್ಲಿಕೆ ಮಾಡಲಾಗಿದೆ. ಕಳೆದ ಕೆಲವು ದಿನಗಳ ಹಿಂದೆ ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆಯಾದಂಥ ಸಂದರ್ಭದಲ್ಲಿ ಲಿಖಿತವಾದ ವಾದವನ್ನ ಸಲ್ಲಿಸುವುದಕ್ಕೆ ಸೂಚನೆ ಕೊಡಲಾಗಿತ್ತು. ದರ್ಶನ್ ಪರ ವಕೀಲರು ಮತ್ತು ಸರ್ಕಾರ ಪರ ವಕೀಲರು ವಾದ ಸಲ್ಲಿಸಿದ್ದಾರೆ ಲಿಖಿತ ರೂಪದಲ್ಲಿ. ಲಿಖಿತ ವಾದ ಮಂಡಿಸುವಂತೆ ಸುಪ್ರೀಂ ಕೋರ್ಟ್ ತಿಳಿಸಿತ್ತು. ಬೇಲ್ ರದ್ದುಗೊಳಿಸದಂತೆ ದರ್ಶನ್ ಪರ ವಕೀಲರು ಮನವಿ ಮಾಡಿಕೊಂಡಿದ್ದಾರೆ. ಅದರಲ್ಲಿ ಸರ್ಕಾರದ ಪರ ವಕೀಲರಿಂದಲೂ ಕೂಡ ಪ್ರಬಲವಾದ ವಾದ ಮಂಡನೆ ಆಗಿದೆ. ಇಲ್ಲಿ ಎಸ್ ಪಿ ಪಿಗಳು ಹೇಳಿರುವಂತ ವಿಚಾರ, ಸರ್ಕಾರದ ಪರ ವಕೀಲರು ಏನು ಹೇಳಿದ್ದಾರೆ, ಅದಕ್ಕೆ ದರ್ಶನ್ ಪರ ವಕೀಲರು ಏನು ಹೇಳಿದ್ದಾರೆ, ಶೆಡ್ಗೆ ರೇಣುಕಾಸ್ವಾಮಿ ಕರೆತಂದಿರುವ ಸಾಕ್ಷ್ಯಗಳು ಹೇಳಿಕೆಯನ್ನು ಅವರು ಉಲ್ಲೇಖ ಮಾಡಿದ್ದಾರೆ. ಆದರೆ ದರ್ಶನ್ ಪರ ವಕೀಲರು ಹೇಳ್ತಾ ಇರೋದು ಪೊಲೀಸರು ಬಂಧನಕ್ಕೆ ಸರಿಯಾದಂತ ರೀಸನ್ ಕೊಟ್ಟಿಲ್ಲ. ಮೈಸೂರಲ್ಲಿ ಅವರನ್ನು ಅರೆಸ್ಟ್ ಮಾಡ್ಕೊಂಡು ಬರ್ತಾರೆ, ಸಂಜೆ ಆರೂವರೆವರೆಗೂ ಕೂಡ ಏನ್ ಕಾರಣ, ಯಾಕೆ ಅರೆಸ್ಟ್ ಮಾಡಿದ್ದಾರೆ ಅನ್ನುವಂಥದ್ದು ಹೇಳಿಲ್ಲ. ಇನ್ನ ಕೇಸ್ಗೆ ಸಂಬಂಧಪಟ್ಟಂತೆ ಎಫ್ ಎಸ್ ಎಲ್ ವರದಿ, ಸಿ ಡಿ ಆರ್ ಪುರಾವೆಗಳಿವೆ ಅಂತ ಎಸ್ ಪಿ ಪಿ ಹೇಳಿದ್ರೆ, ದರ್ಶನ್ ಪರ ವಕೀಲರು ಕಿಡ್ನಾಪ್ನಲ್ಲಿ ದರ್ಶನ್ ಪಾತ್ರದ ಬಗ್ಗೆ ಯಾವುದೇ ರೀತಿಯಾದಂಥ ಸಾಕ್ಷಿಗಳಿಲ್ಲ. ಅದರ ಜೊತೆಗೆ ಬೇಲ್ ಅರ್ಜಿ ವಿಚಾರಣೆ ವೇಳೆಯೂ ಕೂಡ ತಪ್ಪು ಮಾಹಿತಿ, ಅಂದ್ರೆ ಆರೋಗ್ಯದ ವಿಚಾರ, ಇದು ಎಸ್ ಪಿ ಪಿ ಅವರು ಹೇಳಿರುವಂಥದ್ದು. ಅಪಹರಣಕ್ಕೆ ದರ್ಶನ್ ಹೇಳಿದ್ರು ಅನ್ನುವಂಥದ್ದಕ್ಕೆ ಯಾವುದೇ ರೀತಿಯಾದಂಥ ಪುರಾವೆಗಳಿಲ್ಲ, ಇದು ದರ್ಶನ್ ಪರ ವಕೀಲರು. ಅದರ ಜೊತೆಗೆ ಅನಾರೋಗ್ಯದ ಬಗ್ಗೆ ತಪ್ಪು ಮಾಹಿತಿಯನ್ನ ಕೊಟ್ಟಿದ್ದಾರೆ. ದರ್ಶನ್ ಮತ್ತೆ ಎ ತ್ರೀ ಪವನ್ ವಾಟ್ಸಾಪ್ ಸಂದೇಶ ವಿನಿಮಯ ಆಗಿಲ್ಲ, ವಾಟ್ಸಾಪ್ ಅಲ್ಲಿ ಇದಕ್ಕೆ ಸಂಬಂಧಪಟ್ಟಂತ ಏನು ಡಿಸ್ಕಷನ್ ಆಗಿಲ್ಲ, ಆತನನ್ನ ಕಿಡ್ನಾಪ್ ಮಾಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತ ದರ್ಶನ್ ಪರ ವಕೀಲರು ಲಿಖಿತವಾದವನ್ನ ಸಲ್ಲಿಕೆ ಮಾಡಿದಂಥ ಸಂದರ್ಭದಲ್ಲಿ ಈ ಎಲ್ಲ ವಿಚಾರಗಳನ್ನು ಅದರಲ್ಲಿ ಉಲ್ಲೇಖ ಮಾಡಿದ್ದಾರೆ. ಇನ್ನು ಬೆನ್ನೋವಿದೆ ಅಂತ ದರ್ಶನ್ ಅವರು ಬೇಲ್ ಪಡ್ಕೊಂಡಿರ್ತಾರೆ, ಅದು ತಪ್ಪು ಮಾಹಿತಿ, ಶೂಟಿಂಗಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಸಾಕ್ಷಿಗಳ ಹೇಳಿಕೆಗಳ ವಿಶ್ವಾಸಾರ್ಹತೆ ಬಗ್ಗೆ ಈಗ ಅನುಮಾನ ಇದೆ. ಇದು ದರ್ಶನ್ ಪರ ವಕೀಲರು ಮತ್ತೆ ಸರ್ಕಾರದ ಪರ ವಕೀಲರು ಯಾವೆಲ್ಲ ವಿಚಾರಗಳನ್ನು ಉಲ್ಲೇಖ ಮಾಡಿದ್ದಾರೆ ಅನ್ನುವಂಥ ಪಾಯಿಂಟ್ಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಪಾಯಿಂಟ್ ನಂಬರ್ ಆರು, ಅನಾರೋಗ್ಯ ಅಂತ ಹೇಳ್ಕೊಂಡು ಬೇಲ್ ತಗೊಂಡು ಸಿನಿಮಾ ಶೂಟಿಂಗ್ನಲ್ಲಿ ಭಾಗಿಯಾಗ್ತಾ ಇದ್ದಾರೆ ಅಂತ ಎಸ್ ಪಿ ಪಿ ಅವರು ವಾದ ಮಾಡಿದ್ದಾರೆ.
ಘಟನೆ ನಡೆದ ಏಳು ದಿನಗಳ ನಂತರ ಪ್ರತ್ಯಕ್ಷದರ್ಶಿ ಹೇಳಿಕೆಯನ್ನ ದಾಖಲು ಮಾಡಿಕೊಳ್ಳುವಂತ ಕೆಲಸ ಆಗಿದೆ ಅಂತ ದರ್ಶನ್ ಪರ ವಕೀಲರು. ಆಮೇಲೆ ಇನ್ನು ಏಳನೇ ಪಾಯಿಂಟ್ ನೋಡೋದಾದ್ರೆ, ಸಾಕ್ಷಿಗಳಿಗೆ ಆರೋಪಿ ಬೆದರಿಕೆ ಹಾಕುವಂತ ಆತಂಕ ಇದೆ, ಹಾಗಾಗಿ ಬೇಲ್ ಕ್ಯಾನ್ಸಲ್ ಮಾಡಬೇಕು ಅಂತ ಎಸ್ ಪಿ ಪಿಗಳು ವಾದ ಮಾಡಿದ್ದಾರೆ. ವಿಡಿಯೋ ಇದೆ ಅಂತಾರೆ, ಯಾಕೆ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡಿಲ್ಲ ಅಂತ ದರ್ಶನ್ ಪರ ವಕೀಲರು ಪ್ರಶ್ನೆ ಮಾಡಿದ್ದಾರೆ. ಒಂದು, ಅವರನ್ನ ಅರೆಸ್ಟ್ ಮಾಡ್ಕೊಂಡು ಬಂದಂಥ ಸಂದರ್ಭದಲ್ಲಿ ಸೂಕ್ತವಾದಂಥ ಕಾರಣ ಕೊಟ್ಟಿಲ್ಲ, ಕಾನೂನು ಉಲ್ಲಂಘನೆ ಆಗಿದೆ, ಪ್ರೊಸೀಜರ್ ವೈಸ್ ಏನಿರುತ್ತೆ ಅದನ್ನ ಫಾಲೋ ಮಾಡಿಲ್ಲ, ಕಿಡ್ನಾಪ್ನಲ್ಲಿ ದರ್ಶನ್ ಪಾತ್ರದ ಬಗ್ಗೆ ಯಾವುದೇ ರೀತಿಯಾದಂಥ ಸಾಕ್ಷಿಗಳಿಲ್ಲ. ಆಮೇಲೆ ಏನೋ ಒಂದು ಮೂರು ಸೆಕೆಂಡ್ ವಿಡಿಯೋ ಇದೆ ಅಂತ ಹೇಳ್ತಾರೆ, ಆದರೆ ಚಾರ್ಜ್ ಶೀಟಲ್ಲಿ ಅದ್ರ ಬಗ್ಗೆ ಎಲ್ಲೂ ಕೂಡ ಮೆನ್ಷನ್ ಮಾಡಿಲ್ಲ. ಕಿಡ್ನಾಪ್ಗೂ ದರ್ಶನ್ ಅವರಿಗೂ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ. ಆಮೇಲೆ ಎ ತ್ರೀ ಪವನ್ ಮನೆ ಕೆಲಸ ಮಾಡ್ತಾ ಇದ್ನಲ್ಲ ಆತ ಮತ್ತು ದರ್ಶನ್ ಅವರ ನಡುವೆ ಯಾವುದೇ ವಾಟ್ಸ್ಆ್ಯಪ್ ಚಾಟ್ ಆಗಿಲ್ಲ, ಕನ್ವರ್ಸೇಷನ್ನೇ ನಡೆದಿಲ್ಲ ವಾಟ್ಸ್ಆ್ಯಪಲ್ಲಿ. ಈ ಎಲ್ಲ ಅಂಶಗಳನ್ನು ಉಲ್ಲೇಖ ಮಾಡಿ ಅವರಿಗೆ ಬೇಲನ್ನು ರದ್ದು ಮಾಡಬೇಕು ಅಂತ ಎಸ್ ಪಿ ಪಿಗಳು ವಾದವನ್ನು ಸಲ್ಲಿಕೆ ಮಾಡಿದರೆ, ದರ್ಶನ್ ಪರ ವಕೀಲರು ಕೂಡ ಹತ್ತು ಹಲವು ವಿಚಾರಗಳನ್ನು ಮೆನ್ಷನ್ ಮಾಡಿ ಪ್ರತಿವಾದ ಅಂದರೆ ವಾದವನ್ನು ಸಲ್ಲಿಕೆ ಮಾಡಿದ್ದಾರೆ, ಲಿಖಿತವಾದ. ಇದಿಷ್ಟು ಇವರೆಗಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.